ಹಾಗೆ so back to Prasanna YouTube channel guys. ಇವತ್ತಿನ ಮ್ಯಾಚ್ CSK vs RR ನಡುವೆ ನಡೀತಾ ಇದೆ. ಒಂಥರ ಬಾಟಮ್ ಕೆಳಗಡೆ ಇರುವಂಥ ಗುದ್ದಾಟ ಕಾದಾಟ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಮ್ಯಾಚಲ್ಲಿ
ಅದೇ ಇವತ್ತಿನ ಮ್ಯಾಚು ಏನಿಲ್ಲ, ಜಸ್ಟ್ ಕೆಳಗಡೆ ಯಾರು ಕುತ್ಕೊಂತಾರೆ ಬಾಟಮ್ ಆಫ್ the ಟೇಬಲಲ್ಲಿ ಅನ್ನೋದು ಕಾಂಪಿಟೇಷನ್ ಅಷ್ಟೇ ಇವತ್ತು.
ಲಾಸ್ಟ್ ಯಾರು ಹೋಯ್ತಾರೆ ಅನ್ನೋದೊಂದು ಇದಾಗುತ್ತೆ ಅಷ್ಟೇ.
ಸೊ ನನ್ನ ಪ್ರಕಾರ ಯಾಕೋ CSK ಮತ್ತು ರಾಜಸ್ಥಾನ್ ರಾಯಲ್ಸ್ ಕಂಪೇರ್ ಮಾಡಿಕೊಂಡ್ರೆ ರಾಜಸ್ಥಾನ್ ರಾಯಲ್ಸ್ ಸ್ವಲ್ಪ ಸ್ಟ್ರಾಂಗ್ ಆಗೇ ಇದೆ. ಆ್ಯಂಡ್ ಮೋರ್ ಓವರ್ ಅವರ ಲೂಸಿಂಗ್ ಕಾಸ್ಟ್ ನೋಡ್ತಾ ಇದ್ರೆ ನೀವು ಎಂಡಲ್ಲಿ ಲೂಸ್ ಆಗಿರೋದು, ಆ್ಯಂಡ್ ಎಸ್ಪೆಷಲಿ ಅವರ RRನ ಫಿನಿಷರ್ಸ್ಗಳು RRನ ಫಿನಿಶ್ ಮಾಡಿಬಿಟ್ಟಿದ್ದಾರೆ.
ಎಕ್ಸಾಕ್ಟ್ಲಿ,
ಧ್ರುವ್ ಜುರೇಲನ್ನ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಒಂದು ಸ್ವಲ್ಪ ಕೆಲವೊಂದು ಇನ್ನಿಂಗ್ಸ್ ಚೆನ್ನಾಗಿ ಆಡಿದ್ದಾರೆ, ಬಟ್ ಎಲ್ಲ ಒಂದು ಕಡೆ ಫಿನಿಶಿಂಗ್ ಮಾಡೋದ್ರಲ್ಲಿ ಎಡವಿದ್ದಾರೆ.
ಎಸ್.
ಬಟ್ ಹಿಟ್ ಮಯರು ನನ್ನ ಪ್ರಕಾರ ಅವ್ರನ್ನ ರಿಟೈನ್ ಮಾಡ್ಕೊಂಡಂಥ ಪ್ರೈಸ್ ಏನಿದೆ ಅದು ವೇಸ್ಟ್ ಅಂತ ಹೇಳ್ತೀನಿ ಜಾಸ್ತಿ ಬಿಟ್ಟು.
ಇಲ್ಲಿ ಆ್ಯಕ್ಚುಲಿ ರಾಜಸ್ಥಾನ ಅವ್ರಿಗೆ ಕೊನೆ ಮ್ಯಾಚ್ ಆಗಿರುತ್ತೆ ಇವತ್ತಿನ ಮ್ಯಾಚು. ಅವ್ರಿಗೆ ಈಗ ಆಲ್ರೆಡಿ 6 ಅಂಕಗಳು ಅಷ್ಟೇ ಇರೋದು. ಇವತ್ತಿನ ಮ್ಯಾಚ್ ಗೆದ್ಕೊಂಡ್ರು ಅಂತಂದ್ರೆ 8 ಅಂಕ ಆಗಿರುತ್ತೆ. ಸೊ ಅವಾಗ ಮೇ ಬಿ 9ನೇ ಸ್ಥಾನಕ್ಕೆ ಕಚ್ಕೊಂಡಿರ್ತಾರೆ.
ಹೌದು,
ಈಗಲೂ 9ಲ್ಲೇ ಇರ್ತಾರೆ, 9ಕ್ಕೆ ಕಚ್ಕೊಂಡಿರ್ತಾರೆ. ಇಲ್ಲಿ ಏನಾರು CSKದವ್ರಿಗೆ ಆ್ಯಕ್ಚುಲಿ 2 ಮ್ಯಾಚಸ್ ಇದೆ. ಅವ್ರು ಏನಾದ್ರು ಇವತ್ತಿನ ಮ್ಯಾಚ್ ಗೆದ್ಕೊಂಡು ನೆಕ್ಸ್ಟ್ ಮ್ಯಾಚು ಗೆಲ್ತು ಅಂತಂದರೆ ಅವರು 9th ಜಾಗ, ಅಂದರೆ ಲೈಕ್ 9th ಇಲ್ಲ 7th ಜಾಗಕ್ಕೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಇಲ್ಲಿ.
ನನ್ನ ಪ್ರಕಾರ CSK 2-2 ಸೋಲ್ತಾರೆ ಅಂತ ಅನ್ನಿಸ್ತಾ ಇದೆ.
ಎಸ್,
ಏನಂತ ಏನು ಟಫ್ ಕೊಡ್ತಾರೆ ಅಂತಲೂ ಅನ್ಸಲ್ಲ CSK ಅವರು. ಮೇ ಬಿ ಯಾಕಂತಂದರೆ ಈಗ ಎಲ್ಲರನ್ನೂ ಯಂಗ್ಸ್ಟರ್ಸ್ಗಳನ್ನ ಹಾಕೊಳ್ಳೋಕೆ ಟ್ರೈ ಮಾಡ್ತಾರೆ CSK ಅವರು. ಆ್ಯಂಡ್ ಇವತ್ತಿನ ಮ್ಯಾಚು ನೀವು ನೋಡೋಗಿದ್ರೆ youngsters versus youngsters and Indians ಜಾಸ್ತಿ ಕಾಣಿಸ್ಕೊಳ್ತಾರೆ ಇಲ್ಲಿ ಮೋರ್ ಓವರ್. ಯಾಕಂತಂದರೆ ಈ ಕಡೆ CSK ಅವರು ತುಂಬ ಜನ ಪ್ಲೇಯಿಂಗ್ ಲೆವೆನಲ್ಲಿ ಚೇಂಜಸ್ನ ನೋಡ್ಬೋದು ನಾವು.
ಹೌದು
ಯಾಕೆಂತಂದರೆ ಧೋನಿ ಅವ್ರಿಗೆ ಗೊತ್ತಿದೆ ನೆಕ್ಸ್ಟ್ ಸೀಸನ್ನು ಯಾವ ರೀತಿ ಕ್ಯಾಂಪೇನ್ ಮಾಡಬೇಕು ಆ್ಯಂಡ್ ಯಾರು ಚೆನ್ನಾಗಿ ಆಡ್ತಾರೆ ಯಾರು ಚೆನ್ನಾಗಿ ಆಡಲ್ಲ ಅಂತ. ಆ್ಯಂಡ್ ಇದರಲ್ಲಿ ಪಕ್ಕ ಆಯುಷ್ ಮಾತ್ರೆ, ಡೇವಿಡ್ ಬ್ರೆವಿಸ್ ಅವರು, ಶಿವಮ್ ಡೂಬೆ ಆ್ಯಂಡ್ ಧೋನಿ ಆ್ಯಂಡ್ ಜಡೇಜಾ ಅವರು ಈ ಇಷ್ಟು ಜನ ಕನ್ಫರ್ಮ್ ಆಗಿದ್ದಾರೆ. ಜೊತೆಗೆ ಮಹೇಶ ಪತಿರಣ ಅವರು ಆ್ಯಂಡ್ ನೂರ್ ಅಹಮದ್ ಅವರು. ಸೊ ಇವ್ರನ್ನ ಬಿಟ್ಟು ಬೇರೆ ಯಾರನ್ನ ನಾವು ಒಳಗಡೆ ಇನ್ಕ್ಲೂಡ್ ಮಾಡ್ಕೊಳ್ಬೋದು ಅಂತಲೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಈಗ ಆಲ್ರೆಡಿ CSK ಪರವಾಗಿ ಏನೇ ಒಂದು ಗೇಮ್ ಆಡಿದಾರೋ ಯಾರೂ ಕೂಡ ಕ್ಲಿಕ್ ಆನ್ ಆಗಿಲ್ಲ. ಎಸ್ಪೆಷಲಿ ಓಪನಿಂಗ್ ಬ್ಯಾಟರ್ಸ್ ಕಡೆ ಬಂದಂಥ ಲೈಕ್ ಡೆವನ್ ಕಾನ್ವೆ ಅವರಾಗಿರ್ಬೋದು, ಇಲ್ಲಾಂದರೆ ರಚಿನ್ ರವೀಂದ್ರ ಅವರಾಗಿರ್ಬೋದು. ರಚಿನ್ ರವೀಂದ್ರ ಅವ್ರನ್ನ ಡ್ರಾಪ್ ಮಾಡಿದ್ದು ನನ್ನ ಪ್ರಕಾರ one of the best like crime ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಲಾಸ್ಟ್ ಸೀಸನ್ ಒಳ್ಳೆ ಫಾರ್ಮಲ್ಲಿದ್ದರು ಆ್ಯಂಡ್ ಚಾಂಪಿಯನ್ಸ್ ಟ್ರೋಫಿ ಬರೋಕ್ಕೆ ಮುಂಚೆನೂ ಕೂಡ ಒಳ್ಳೆ ಫಾರ್ಮಲ್ಲಿದ್ದರು. ಬಟ್ ಎಲ್ಲ ಒಂದು ಕಡೆ 6 ಹೊಡೆಯಲ್ಲ ಅನ್ನೋದೊಂದು ಬಿಟ್ಟರೆ, ಬಟ್ 4 ಎಲ್ಲ ಚೆನ್ನಾಗಿ ಹೊಡಿತಾ ಇದ್ದಾರೆ. ಏನಕ್ಕೆ ಇವರು ಧೋನಿಯವರು ಒಂದು ಇನ್ಪುಟ್ಸ್ನ ಕೊಡ್ತಾರ ಇಲ್ಲ, ಮ್ಯಾನೇಜ್ಮೆಂಟ್ ಅವ್ರು ಯಾಕೆ ಒಂದು ಇನ್ಪುಟ್ಸ್ನ ಕೊಡ್ತಾ ಇಲ್ಲ, ಅವರ ತಕ್ಕನಾಗಿ ಪಿಚ್ಗಳನ್ನ ಯಾಕೆ ಫೇವರಿಸಮ್ ಮಾಡ್ಕೊತಾರೆ? ಯಾಕಂದರೆ ಧೋನಿಯವರ ಕೋಟೆ ಅಂತಂದರೆ ಚೆನ್ನೈ ಅಂತ ಬಂದಾಗ ಪಿಚ್ ಯೂಶಲಿ ಏನಾಗುತ್ತೆ, ಸ್ಪಿನ್ ಪಿಚ್ಚರಿ ಅಂತಲೇ ನಾವು ಹೇಳೋದು.
ಹೌದು.
ಡಿಫೆಂಡ್ ಮಾಡಿಕೊಂಡು ಗೆದ್ದಿದ್ದಾರೆ, ಚೇಸ್ ಮಾಡ್ಕೊಂಡು ಗೆದ್ದಿದ್ದಾರೆ ಧೋನಿ ಪಡೆ. ಬಟ್ ಎಲ್ಲ ಒಂದು ಕಡೆ ಈ ಸೀಸನಲ್ಲಿ ನೋಡ್ತಾ ಇದ್ದಾರೆ ಅಂಥ ವರ್ಸ್ಟ್ ಪರ್ಫಾರ್ಮೆನ್ಸ್ ನಾನು ಯಾವ ಸೀಸನಲ್ಲೂ ನೋಡೇ ಇಲ್ಲ ಅಂತಲೇ ಅನಿಸುತ್ತೆ.
ಎಸ್, ಇಲ್ಲಿ ಆ್ಯಕ್ಚುಲಿ ಆಯುಷ್ ಮಾತ್ರೆ ಅವರು ಕೊಟ್ಟಿರೋ ಪಾತ್ರನ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಸೊ ಅವ್ರು ಇದೇ ರೀತಿ ಆಡಿದ್ರೆ ಮೇ ಬಿ ನೆಕ್ಸ್ಟ್ ಇಯರು ಅವ್ರನ್ನ ರಿಟೈನ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಇಲ್ಲಿ.
ಒಟ್ಟಿನಲ್ಲಿ ಡೇವಿಡ್ ಬ್ರೆವಿಸ್ ಅವರು ಕೂಡ ರಿಟೈನ್ ಆಗುವಂಥ ಪಾಸಿಬಿಲಿಟೀಸ್ ಹೈ ಇದೆ. ಯಾಕಂದರೆ ಈ ಸತಿ ರಿಪ್ಲೇಸ್ಮೆಂಟ್ ಆಗಿ ಬಂದಂಥವ್ರು ಆ್ಯಂಡ್ ಇಂಜುರಿ ರಿಪ್ಲೇಸ್ಮೆಂಟು. ಸೊ ನನ್ನ ಪ್ರಕಾರ ನೆಕ್ಸ್ಟ್ ಇಯರ್ ಡೇವಿಡ್ ಬ್ರೆವಿಸ್ ಅವ್ರನ್ನ ಅನ್ಸೋಲ್ಡ್ ಆಗಿದೆ ನನಗೆ ಒಂಥರ ಶಾಕಿಂಗ್ ಅಂತ ಅನಿಸಿದ್ದು. RCB ಬರ್ತಾರೆ ಏನೋ ಅಂತ ಅನ್ಕೊಂಡಿದ್ವಿ, ಬಟ್ CSK ಸಿಕ್ಕಿದ್ದಾರೆ. ಎನಿವೇಸ್ ಒಳ್ಳೆ ಒಳ್ಳೆ ಪಿಕ್ ಅಂತ ಹೇಳ್ತೀನಿ CSK ಪರವಾಗಿ. ಯಾಕಂದರೆ ಮಿಡಲ್ ಆರ್ಡ್ರಲ್ಲಿ ಅವ್ರಿಗೆ 140 ಅಬೋವ್ ಸ್ಟ್ರೈಕ್ ರೇಟ್ ಯಾರು ಮಾಡ್ತಾ ಇರಲಿಲ್ಲ, ಅದನ್ನು ಇವ್ರು ಮಾಡ್ತಾರೆ. ಫಿನಿಶಿಂಗಲ್ಲಿ ಧೋನಿ ಅವ್ರು ಕಾಣಿಸ್ಕೊಳ್ತಾರೆ. ಆ್ಯಂಡ್ ಜಡೇಜಾ ಅವ್ರನ್ನ ಈಗ ಅಪ್ the order ಕಳಿಸ್ತಾ ಇರೋದು. ಯಾಕಂತಂದರೆ ಜಡೇಜಾ ಅವ್ರಿಗೆ ಮುಂಚೆ ಇದ್ದಂಥ ಕ್ಯಾಲಿಬರ್ ಇವಾಗಿಲ್ಲ, ಎಲ್ಲ ಒಂದು ಕಡೆ ಸ್ವಲ್ಪ ಕಮ್ಮಿ ಆಗಿದೆ ಏಜ್ ಆಗ್ತಾ ಏಜ್ ಆಗ್ತಾ T20 ಫಾರ್ಮ್ಯಾಟ್ಗೆ. ಬಟ್ ಸ್ಟಿಲ್ ಟೆಸ್ಟಲ್ಲಿ ಅವರು ಅದೇ ಥರ ಆಡ್ತಾ ಇರ್ತಾರೆ ಆ್ಯಂಡ್ ODIಲೂ ಚೆನ್ನಾಗಿ ಆಡ್ತಾರೆ. ಆ್ಯಂಡ್ ಮೋರ್ ಓವರ್ T20 retirement ಕೊಟ್ಟಿರೋದ್ರಿಂದ ನನಗೆಲ್ಲ ಒಂದೋ ಎರಡೋ ಅಪ್ the order ಕಳಿಸ್ತಾರೆ ಅಂತಲೇ ಅನ್ನಿಸ್ತಾ ಇದೆ. ಸೊ ಬಟ್ ರಾಜಸ್ಥಾನ್ ರಾಯಲ್ಸ್ ಕಡೆ ಆ ಥರ ಇಲ್ಲ ಗುರು, ಎಲ್ಲ ಯಂಗ್ಸ್ಟರ್ಸ್ಗಳು ಚೆನ್ನಾಗಿ ಆಡ್ತಾರೆ, ಫಿನಿಶಿಂಗಲ್ಲಿ ಎಡುತ್ತಾ ಇದ್ದಾರೆ. ಬಟ್ ಓಪನಿಂಗ್ ಏನು ಚೆನ್ನಾಗಿದೆ ಗುರು, ಯಶಸ್ವಿ ಜೈಸ್ವಾಲು, ಸೂರ್ಯವಂಶಿ ಅವರು ಮತ್ತು ಸಂಜು ಸ್ಯಾಮ್ಸನ್ ಅವರು ಮತ್ತೆ ಕ್ಯಾಪ್ಟನ್ ಆಗಿ ರಿಟರ್ನ್ ಬಂದಿರೋದು. ಲಾಸ್ಟ್ ಮ್ಯಾಚು ಗೆಲ್ಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆಂತಂದರೆ ಅವ್ರಿಗೆ ಒಂದು ಕ್ಯಾಪ್ಟನ್ ಆಗಿ ಈಗ ಎರಡೇ ಮ್ಯಾಚ್ ಅಷ್ಟೇ ಸಿಕ್ಕಿರೋದು. ಸೊ ನನ್ನ ಪ್ರಕಾರ ರಾಜಸ್ಥಾನ್ ರಾಯಲ್ಸ್ ಗೆಲ್ಲಕ್ಕೆ ನೋಡ್ತಾ ಇರ್ತಾರೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ ಅವರು ರಿಯಾನ್ ಪರಾಗ್ ಅವರು ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ಕೈ ಹಿಡ್ದಿದ್ರೆ ಧ್ರುವ್ ಜುರೇಲ್ ಅವರು ಮತ್ತು ಇಟ್ಮ್ಯಾರ್ ಅವರು ಫಿನಿಶಿಂಗ್ ಮಾಡ್ತಿದ್ರೇನೋ ಅಂತಲೂ ಅನಿಸುತ್ತೆ ಕೆಲವೊಂದು ಸತಿ. ಬಟ್
ಇಲ್ಲ, ಆ್ಯಕ್ಚುಲಿ ಒಂದು ನೋಡಿದ್ರೆ 5 ಟೈಮ್ ಚಾಂಪಿಯನ್ಸ್ ಆದ CSKದವರು ನೋಡ್ತಾ ಇದ್ರೆ ಫುಲ್ ಬೇಜಾರಾಗುತ್ತೆ. ಈ ಒಂದು ಪರಿಸ್ಥಿತಿಗೆ ಹೋಗ್ತಾರೆ ಅಂತ ಈ ಸೀಸನ್ ನಾನಂತೂ ಅಂದ್ಕೊಂಡಿಲ್ಲ. ಮೇ ಬಿ ಒಂದು 4ನೇ ಜಾಗ, ಒಂದು 5ನೇ ಜಾಗಕ್ಕಾದ್ರು ಇರ್ತಾರೆ ಅಂತ ಅನ್ಕೊಂಡಿದ್ದೆ.
ಇಲ್ಲ, ಕ್ವಾಲಿಫೈಯರ್ ಐದಲ್ಲ, ಕ್ವಾಲಿಫೈರ್ನೇ ಆಗ್ತಿದ್ವಿ ಅಂತಲೇ ಅನ್ಕೊಂಡಿದ್ದೆ. ಯಾಕಂದರೆ ಅವ್ರಿಗೆ ನೂರ್ ಅಹ್ಮದ್ ಅವ್ರು ಯಾವಾಗ ಸಿಕ್ಕಿದ್ರು ಆ್ಯಂಡ್ ರವಿ ಅಶ್ವಿನಿ ಅವ್ರು ಯಾವಾಗ ಸಿಕ್ಕಿದ್ರು, ಟಾಪ್ 3.
ಆ ಟಾಪ್ ಮೋಸ್ಟ್ ವಿಕೆಟ್ ತೊಗೊಂಡಿದ್ದು ಅವರೇನೇ ಅಲ್ವಾ?
ಹೌದು. ಸೊ ಟಾಪ್ 3ಯಲ್ಲಿ ಸ್ಪಿನ್ನರ್ಸ್ಗಳೇ ನಿಮಗೆ ರವೀಂದ್ರ ಜಡೇಜಾ, ನೂರ್ ಅಹ್ಮದ್ ಮತ್ತು ಇವ್ರು ಇದ್ದಾಗ ಎಲ್ಲೋ ಒಂದು ಕಡೆ ಚೆನ್ನೈ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತು ಅಂತಲೇ ಅನ್ನಿಸ್ತು.
ಸೊ
ಬಟ್ ನನಗನ್ಸಿದ್ದು ಏನಪ್ಪ ಅಂತಂದರೆ ಧೋನಿ ಅಂಡರಲ್ಲಿ ಯಾರೇ ಬಂದರೂ ಕೂಡ ಚೆನ್ನಾಗಿ ಆಡ್ತಾರೆ. ಎಸ್ಪೆಷಲಿ ರಾಹುಲ್ ತ್ರಿಪಾಠಿ ಮೇಲೆ ನಂಗೆ ಹೆವಿ ನಂಬಿಕೆ ಇತ್ತು. ದೀಪಕ್ ಹುಡ್ಡನು ಲಕ್ನೋ ಪರವಾಗಿದ್ದಾಗ ಏನಂತ ಕಮಾಲ್ ಮಾಡೋಕ್ಕಾಗಿಲ್ಲ ಅಂದ್ರೆ ಒಂದು ಆ್ಯಾವ್ರೇಜ್ ಪ್ಲೇಯರ್ ಆಗಾರ ಇದ್ರು. ಬಟ್ ಇವರಿಬ್ಬರು ವರ್ಸ್ಟ್ ಪ್ಲೇಯರಾಗಿ ಆಚೆ ಬಂದ್ಬಿಟ್ರು, ಹತ್ರ ನೋಡೋಕ್ಕಾಗ್ತಾಯಿಲ್ಲ. ವಿಜಯ್ ಶಂಕರ್ ಅಂತೂ ಕೇಳಲೇಬೇಡಿ, ನನಗೆ ಶಾಕ್ ಆಗೋಯ್ತು. GTಯಲ್ಲಿ ಇದ್ದಂಥ ವಿಜಯ್ ಶಂಕರ್ ಏನಪ್ಪ ಈ ಥರ ಕನ್ವರ್ಟ್ ಆಗ್ಬಿಟ್ರು ಅಂತ. ಯಾಕಂದರೆ GTಲಿ ಇದ್ದಾಗ ಬೌಲಿಂಗು ಆಡೋರು, ಬ್ಯಾಟಿಂಗು ಮಾಡೋರು, ವಿಕೆಟ್ಸ್ ತೊಗೊಳ್ತಾ ಇದ್ರು. ಬಟ್ ಇಲ್ಲಿ ಬಂದಾಗ ಬ್ಯಾಟಿಂಗ್ ಆ ಮನುಷ್ಯಂಗೆ ಆಡೋಕ್ಕೆ ಬರ್ತಾಯಿಲ್ಲ, ಸಿಕ್ಸ್ ಹೊಡೆಯೋ ಕೆಪಬಿಲಿಟಿನೇ ಇಲ್ಲ ಅನ್ನೋ ಥರ ಹೊಡಿತಾ ಇರೋದು. ಎಲ್ಲ ಒಂದು ಕಡೆ ಈ CSKಗೆ one of the huge blow ಆಗೋಯ್ತು. ಯಾಕಂದರೆ ಅವ್ರು ಅಲ್ಲಿಂದ ಎದ್ದು ಬರೋಕ್ಕೆ ಆಗಲೇ ಇಲ್ಲ. ಅವ್ರನ್ನ ಬರೀ playing 11 ಕುಣ್ಸೋದ್ರಲ್ಲೇ ಅವ್ರಿಗೆ ಅರ್ಧ ಟೈಮ್ ಆಗೋಯ್ತು. ಆ್ಯಂಡ್ ಮೋರ್ ಅವ್ರ ಇಂಜುರಿ ಕನ್ಸರ್ನ್ ಸ್ಟಾರ್ಟ್ ಆಯಿತು. ಯಾವಾಗ ಋತುರಾಜ್ ಗಾಯಕ್ವಾಡು ಇಂಜುರಿ ಆದರು ಆಗಿಂದ ಒಂದು ಸ್ವಲ್ಪ ಬ್ಯಾಕ್ ಫುಟ್ಟಲ್ಲಿ ಬಿದ್ದರು ಅಂತಲೇ ಹೇಳ್ಬೋದು.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡಂಗಿದ್ರೆ ಇಲ್ಲಿ ತನಕ CSK ಮತ್ತು RR ಅವರು ಆಡಿರೋದು 30 ಮ್ಯಾಚ್ಗಳು ಆಡಿದ್ದಾರೆ ಓವರಾಲು. ಸೊ ಇದರಲ್ಲಿ ಮೇಲ್ಗೈ ಇರೋದು CSKದವರೇ, 16 ಮ್ಯಾಚ್ಗಳು ಗೆದ್ಕೊಂಡಿದ್ದಾರೆ. ಇಲ್ಲಿ RR ಅವರು 14 ಮ್ಯಾಚ್ ಗೆದ್ಕೊಂಡಿದ್ದಾರೆ.
ಸೊ ನೋಡೋ ಹಾಗಿದ್ರೆ ಒಂದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಎರಡು ಕಡೆ ಏನಂತ ಬ್ಯಾಲೆನ್ಸಿಂಗ್ ಆಗೇ ಇದೆ. ಬಟ್ CSK ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಪದೇ ಪದೇ ಪ್ರೂವ್ ಮಾಡ್ಕೊತಾ ಇರೋದು. ಬಟ್ ಎನಿವೇಸ್ ಇವತ್ತಿನ ಮ್ಯಾಚು ನಮ್ಮ ಪ್ರಕಾರ prediction ಪ್ರಕಾರ ಯಾರು ಗೆಲ್ತಾರಪ್ಪ ಅಂತಂದರೆ ಅದು ರಾಜಸ್ಥಾನ್ ರಾಯಲ್ಸ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಮೋರ್ ಓವರ್ ಇವತ್ತಿನ ಪಿಚ್ಚು ಚೆನ್ನೈ ಪಿಚ್ಚಲ್ಲ, ಅರುಣ್ ಜೇಟ್ಲಿ ಪಿಚ್ ಆಗಿರೋದ್ರಿಂದ ಒಂದಷ್ಟು ಬದಲಾವಣೆಗಳು ಸಿಕ್ಕಿದೆ. ಸೊ CSK ಆಡ್ತಾ ಇಲ್ಲ ಇವಾಗ, ಇದು ತೊಗೊಂಬಂದು ಡೆಲ್ಲಿಗೆ ಹಾಕಿದ್ದಾರೆ. ಮೇ ಬಿ ನನ್ನ ಪ್ರಕಾರ ಸೇಫ್ ಇರುತ್ತೆ ಅಂತ ಅನ್ಸುತ್ತೇನೆ. ಬಟ್ ಇಬ್ರಿಗೂ ಕೂಡ ಏನು ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಏನು ಸಿಗಲ್ಲ. ಬಟ್ ಡೆಲ್ಲಿಲಿ ನೀವು ನೋಡೋ ಹಾಗಿದ್ರೆ ಹೈ ಸ್ಕೋರಿಂಗ್ ಮ್ಯಾಚಸ್ ಸಿಗುತ್ತೆ. ಆ್ಯಂಡ್ ಸೂರ್ಯವಂಶಿ ಮತ್ತೆ ಅದೇ ಥರ ಹೊಡೆಯೋದು ಕೂಡ ನೋಡ್ಬೋದು ನಾವು. ನಿಮ್ಗೇನು ಅನ್ಸುತ್ತೆ ಗೈಸ್, ಇವತ್ತಿನ ಮ್ಯಾಚಲ್ಲಿ ಲೇವಲ್ ಆಫ್ the ಬಾಟಮಲ್ಲಿ ಯಾರು ಕೂತ್ಕೊಳ್ತಾರೆ, ಯಾರು ಇವತ್ತಿನ ಮ್ಯಾಚ್ ಗೆಲ್ತಾರೆ, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ಆ್ಯಾವ್ರೇಜ್ ಸ್ಕೋರ್ ನೋಡಂಗಿದ್ರೆ ನನ್ನ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ 170, 165 ಅದ್ರೊಳಗಡೆ ಇರುತ್ತೆ, ಅದ್ರ ಮೇಲೆ ಹೋಗಲ್ಲ ಅಂತ ಅನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ.
ಎಸ್, ಸೊ ಯಾಕೆಂತಂದರೆ ಇಬ್ರದ್ದು ಕೂಡ ಏನಂತ ಸ್ಟ್ರಾಂಗ್ ಕಮ್ಬ್ಯಾಕ್ ಅಂತಂದರೆ ನನಗೆ ಯಾಕೋ ಇದು ರಾಜಸ್ಥಾನ್ ರಾಯಲ್ಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಲಾಸ್ಟ್ ಮ್ಯಾಚು ಕೂಡ
ಅದೇ ಫಸ್ಟ್ ಬ್ಯಾಟಿಂಗ್ ಏನೋ ರಾಜಸ್ಥಾನ ಅವರು ಮಾಡಿದ್ರೆ ಸೊ ಅವರು 200 ಹೊಡಿತಾರೆ.
ಹೌದು
ಇಲ್ಲಿ CSKದವ್ರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ 165, 170 ಅಷ್ಟೇ ಇರುತ್ತೆ.
170 ಅಷ್ಟೇ. ಬಟ್ ಅದು ಚೆನ್ನಾಗಿದೆ ಬೌಲಿಂಗ್ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಈ ಸತಿ CSK ಅವ್ರನ್ನ ಪ್ರೆಡಿಕ್ಟ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಆ ಥರ ಆಡಿರೋದು ಕೂಡ ಉಂಟು. ಆಲ್ರೆಡಿ ನಮ್ಮ RCB ಮೇಲೆ ಆಡಬೇಕಾದ್ರೆ ನೋಡಿ, ಚಿನ್ನಸ್ವಾಮಿಲಿ ಜಸ್ಟ್ ಕೇವಲ 1 ರನ್ನಿಂದ ಮಾತ್ರ ಗೆದ್ದಿದ್ದು. ಅದು ಕೂಡ ನಮಗೆಲ್ಲ ಒಂದು ಕಡೆ ಡಿಸಪಾಯಿಂಟ್ ಆಯಿತು. ಯಾಕಂದರೆ ನಾವು ಅಂದ್ಕೊಂಡಿರೋ ಪ್ರಕಾರ ಏನಪ್ಪ CSK ಈ ಥರ ಹೊಡೆದ್ರು ಅಂತಲೇ ಅನ್ನಿಸ್ತು. ಯಾಕಂದರೆ RCB ಅಂತ ಬಂದಾಗ CSK ಸ್ವಲ್ಪ ಡಿಫ್ರೆಂಟಾಗಿ ಯೋಚನೆ ಮಾಡಿರ್ತಾರೆ.
ಆಡ್ತಾರೇನೋ.
ಎಸ್,
ಬಟ್ ಬೇರೆ ಟೀಮ್ ಮೇಲೆಲ್ಲ ಅಂತ ಏನು ಪುಡಾಂಗ್ ಕೆಲಸಗಳು ಮಾಡೋಕ್ಕಾಗಿಲ್ಲ. ಮೇ ಬಿ ಇವತ್ತಿನ ಮ್ಯಾಚಲ್ಲೂ ಆ ಥರ ಆಗಲ್ಲ ಅನ್ಕೊಂತೀನಿ. ರಾಜಸ್ಥಾನ್ ರಾಯಲ್ಸ್ ಈಸಿಯಾಗಿ ಗೆಲ್ತಾರೆ ಅಂತ ಅನ್ಕೊಂಡಿದ್ವಿ. ನಿಮ್ಗೇನು ಅನ್ಸುತ್ತೆ ಗೈಸ್? ಎರಡೂ ಆ್ಯಂಗಲಿಂದ ನೋಡಿದ್ರೆ ಧೋನಿಯವರ ಲಾಸ್ಟ್ ಸೀಸನ್ ಆಗ್ಬೋದಾ ಈ ಸೀಸನ್, ಇಲ್ಲ ಅಂತಂದರೆ ನೆಕ್ಸ್ಟ್ ಸೀಸನ್ ಕೂಡ ಬರ್ಬೋದಾ?
ಅದಂತೂ ಚಾನ್ಸ್ ಇಲ್ಲ, ಇನ್ನೊಂದು 3-4 ವರ್ಷ ಬರ್ತಾ ಇರ್ತಾರೆ ಅವರು, ತೊಂದರೆ ಇಲ್ಲ ಅದ್ರ ಬಗ್ಗೆ.
ಅವ್ರು ಬಿಡಲ್ಲ ಒಟ್ಟಿನಲ್ಲಿ, ಏನೋ ಬರಲಿ ಬಿಡಿ, ಪರವಾಗಿಲ್ಲ, ಅವರ ಖುಷಿ, ಅವ್ರು ಆಡಲಿ. ಅವ್ರು ಎಷ್ಟು ದಿನ ಚೆನ್ನಾಗಿರ್ತಾರೋ ಅಷ್ಟು ಚೆನ್ನಾಗಿ ಫ್ಯಾನ್ಸ್ಗಳಿಗೂ ಕೂಡ ನೋಡೋಕೆ ತುಂಬ ಖುಷಿ ಆಗುತ್ತೆ.
ಹೌದು.
ಯಾಕಂದರೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗಳಿಗೆ ಇವಾಗ ಅರ್ಥ ಆಗ್ತಾದೆ. ಯಾಕಂದರೆ ವಿರಾಟ್ ಕೊಹ್ಲಿ ಅವರು ಕೂಡ ಟೆಸ್ಟಿಗೆ ರಿಟೈರ್ಮೆಂಟ್ ಕೊಟ್ಟಾಯಿತು, T20ಗೆ ರಿಟೈರ್ಮೆಂಟ್ ಕೊಟ್ಟಾಯಿತು. ಈಗ ಓನ್ಲಿ ನಾವು ಲೀಗ್ ಮ್ಯಾಚಸ್ಸು IPL ನೋಡ್ಬೋದು, ಏನಂತಂದರೆ ಬರೀ ODI ಮಾತ್ರ ನೋಡ್ಬೋದು. ನನ್ನ ಪ್ರಕಾರ ಮೇ ಬಿ ಧೋನಿ ಅವ್ರು ಇನ್ನೊಂದು 5 ಸೀಸನ್ ಆಡ್ಕೊಳ್ಳಿ, ಬೇಜಾರಿಲ್ಲ, ಇದೇ ಥರ ರಿಸಲ್ಟ್ಸ್ ಬರ್ತಾ ಇರಲಿ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಎಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡಂಗಿದ್ರೆ ಇಲ್ಲಿ ತನಕ ಆಗಿರೋದು 246 ಹೈಯೆಸ್ಟ್ ಸ್ಕೋರು ಅದು.
CSK ಅವ್ರು ಹೊಡೆದಿರೋದು ಇದನ್ನು.
ಆಮೇಲೆ ಲೋಯೆಸ್ಟ್ ಸ್ಕೋರ್ ನೋಡಂಗಿದ್ರೆ ಇಲ್ಲಿ 126, ಸಾರಿ 109 CSKದವ್ರು ಹೊಡೆದಿರೋದು ಅದು ಕೂಡ.
ಅದೇ ಎಲ್ಲ ಒಂದು ಕಡೆ ಯಾವುದೋ ಒಂದು ಮ್ಯಾಚ್ ಆ ಥರ ಆಗುತ್ತೆ ಅಷ್ಟೇ some times.
ಹ್ಞೂ
But anyways guys, ನಿಮಗೆ ಏನು ಅನಿಸುತ್ತೆ ಇವತ್ತಿನ ಮ್ಯಾಚಲ್ಲಿ ಅರುಣ್ ಜೇಟ್ಲಿ ನಡೀತಾ ಇರೋದು, ಎಷ್ಟು ರನ್ಸ್ ಬರ್ಬೋದು ನಿಮ್ಮ ಪ್ರಕಾರ, ಆ್ಯಂಡ್ ಎಷ್ಟು ಸಿಕ್ಸಸ್ ಬರ್ಬೋದು, ಎಷ್ಟು ಫೋರ್ಸ್ ಬರ್ಬೋದು? ಯಾಕಂದರೆ ಸಿಕ್ಸ್ ನನ್ನ ಪ್ರಕಾರ, ಯಾಕಂದರೆ ಶಾರ್ಟ್ ಬೌಂಡ್ರಿ ಆಗಿರೋದ್ರಿಂದ ಬೇಗ ಚೆನ್ನಾಗಿ ಹೊಡಿತಾರೆ ಅಂತ ಅನ್ಸುತ್ತೆ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ.
ಹ್ಞೂ
ಸೊ ಗೈಸ್, ಇದಾಗಿತ್ತು ನಮ್ಮ ವೀಡಿಯೋ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.